ಈಕೆ ಹೆಸರು ರನ್ಯಾ ರಾವ್. ಈಕೊಬ್ಬ ಈಕೆ ಒಬ್ಬ ಉದಯೋನ್ಮುಖ ನಟಿ. ಕಿಚ್ಚ ಸುದೀಪ್ ಜೊತೆಗೂ ಕೂಡ ಈಕೆ ಸಿನಿಮಾದಲ್ಲಿ ಕೆಲಸ ಮಾಡಿದಾಳೆ. ಈಕೆಯ ಕೆಲಸ ಏನು? ಈಕೆಯ ಕೆಲಸ ಬಂಗಾರವನ್ನು ಸಾಗಿಸೋದು. ಅಂಥ ನಟಿ ಈಗ ಪೊಲೀಸರ ಅತಿಥಿ.
ಹದಿನಾಲ್ಕು ಕೆಜಿ ಚಿನ್ನ ಅಕ್ರಮ ಸಾಗಣೆ ಆರೋಪ, ಮಾಣಿಕ್ಯ ನಟಿ ರನ್ಯಾ ಅರೆಸ್ಟ್. ಮೈಗೆಲ್ಲ ಚಿನ್ನ ಅಂಟಿಸಿಕೊಂಡು ಬಂದಿದ್ದ ರನ್ಯಾ ಸೆರೆ ಸಿಕ್ಕಿದ್ದೇ ರೋಚಕ. ಕಿಚ್ಚ ಸುದೀಪ್ ಅಭಿನಯದ ಮಾಣಿಕ್ಯ ಸಿನಿಮಾದಲ್ಲಿ ನಟಿಸಿದ್ದ Ranya Rao ಅರೆಸ್ಟ್ ಆಗಿದ್ದಾಳೆ. ಭರ್ತಿ ಹದಿನಾಲ್ಕು ಕೆಜಿ ಚಿನ್ನವನ್ನ ಅಕ್ರಮ ಸಾಗಾಣಿಕೆ ಮಾಡ್ತಿದ್ದ ಆರೋಪ ರನ್ಯಾ ರಾವ್ ಮೇಲಿದೆ. ನಿನ್ನೆ Dubai ನಿಂದ ಬೆಂಗಳೂರಿಗೆ ಬಂದಿದ್ದ ರನ್ಯಾ ರಾವ್ಳನ್ನ ದೆಹಲಿಯ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದಾರೆ. ಅಸಲಿಗೆ ರನ್ಯಾ ರಾವ್ ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ ಅವರ ಎರಡನೇ ಹೆಂಡತಿಯ ಮೊದಲನೇ ಗಂಡನ ಮಗಳು. ಈಕೆ ಉದ್ಯಮದ ವಿಚಾರಕ್ಕೆ ಆಗಾಗ Dubai ಗೆ ಹೋಗ್ತಿದ್ಲು. ನಿನ್ನೆ Dubai ನಿಂದ ಬಂದಿದ್ದ ಈಕೆ ಅಲ್ಲಿನ ಏರ್ಪೋರ್ಟ್ನ ಟಾಯ್ಲೆಟ್ನಲ್ಲೇ ಚಿನ್ನವನ್ನ ಎಕ್ಸ್ಚೇಂಜ್ ಮಾಡಿಕೊಂಡಿದ್ಲು. ಬಳಿಕ ತನ್ನ ಮೈಗೆಲ್ಲ ಚಿನ್ನವನ್ನ ಅಂಟಿಸಿಕೊಂಡು ಬೆಂಗಳೂರಿಗೆ ಬಂದಿದ್ಲು. ಈ ಬಗ್ಗೆ ಖಚಿತ ಮಾಹಿತಿ ಪಡೆದು ವಿಮಾನ ನಿಲ್ದಾಣದಲ್ಲಿ ಕಾದು ಕೂತು ನಟಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆಘಾತಕಾರಿ ವಿಚಾರ ಅಂದ್ರೆ ರನ್ಯಾ ರಾವ್ ಈ ಹಿಂದೆಯೂ ಅನೇಕ ಬಾರಿ Dubai ಗೆ ಹೋಗಿ ಬರ್ತಿದ್ಲು. ಈಕೆ ಏರ್ಪೋರ್ಟ್ಗೆ ಬಂದಾಗ ತಾನು ಡಿಜಿ ಮಗಳು ಎಂದು ಹೇಳ್ತಿದ್ಲು. ಹೀಗಾಗಿ ಪೊಲೀಸರು ಚೆಕ್ ಮಾಡ್ತಿರ್ಲಿಲ್ವಂತೆ. ಅಲ್ಲದೆ ಈಕೆ ಏರ್ಪೋರ್ಟ್ನಿಂದ ಹೊರಬರ್ತಿದ್ದಂತೆ ಪೊಲೀಸರಿಗೆ ಕರೆ ಮಾಡ್ತಿದ್ಲಂತೆ. ಪೊಲೀಸರೇ ಈಕೆಯನ್ನ ಡ್ರಾಪ್ ಮಾಡ್ತಿದ್ರಂತೆ. ಇದರಿಂದ ನಟಿ ರಮ್ಯಾಳನ್ನ ಪೊಲೀಸರೇ ರಕ್ಷಿಸಿದ್ರ ಅಂತ ಬೆಂಗಳೂರಿನ ಅಧಿಕಾರಿಗಳ ಮೇಲೆ ಡಿಆರ್ಐ ಅಧಿಕಾರಿಗಳಿಗೆ ಅನುಮಾನ ಮೂಡಿದೆ. ರನ್ಯಾ ರಾವ್ ಮಲತಂದೆ ಮೇಲೂ ಇತ್ತು ಚಿನ್ನದ ಕೇಸ್. ಇನ್ನು ಅಕ್ರಮ ಚಿನ್ನ ಸಾಗಣೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವ ರನ್ಯಾ ಮಲತಂದೆ ಡಿಜಿಪಿ ರಾಮಚಂದ್ರ ರಾವ್ ವಿರುದ್ಧವೂ ಈ ಹಿಂದೆ ಚಿನ್ನದ ಕೇಸ್ ದಾಖಲಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ದಕ್ಷಿಣ ವಲಯದ ಐಜಿಪಿ ಆಗಿದ್ದ ವೇಳೆ ಸೀಸ್ ಮಾಡಿದ್ದ ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದ ಆರೋಪ ಕೇಳಿಬಂದಿತ್ತು. ಅದೇ ಪ್ರಕರಣದಲ್ಲಿ ರಾಮಚಂದ್ರ ರಾವ್ ಎತ್ತಂಗಡಿಯಾಗಿದ್ರು. ಆದರೆ ಸಿಐಡಿ ತನಿಖೆಯಲ್ಲಿ ಆರೋಪ ಸಾಬೀತಾಗಿಲ್ಲ ಅಂತ ವರದಿ ಬಂದು ರಾಮಚಂದ್ರ ರಾವ್ ವಿರುದ್ಧದ ಕೇಸ್ ಕೋರ್ಟ್ನಲ್ಲಿ ವಜಾಗೊಂಡಿತ್ತು. ಸದ್ಯ ರನ್ಯಾ ಅರೆಸ್ಟ್ ಆಗಿದ್ದು ಮತ್ತಷ್ಟು ವಿಚಾರ ತನಿಖೆಯಲ್ಲಿ ಬಯಲಾಗಬೇಕಿದೆ. ಕಿರಣ್ ಜೊತೆ ಪ್ರದೀಪ್, ಟಿವಿ ನೈನ್, ಬೆಂಗಳೂರು.